ಹಾಯ್, ಎಲ್ರಿಗೂ ನಮಸ್ಕಾರ. ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಒಬ್ಬ ಮೆಜಿಷಿಯನ್ ಆಗಿ, ಮ್ಯಾಜಿಕಲ್ ಆಗಿ ನಾನು ನಿಮಗೆ ಹೊಸ ವರ್ಷದ ಶುಭಾಶಯ ತಿಳಿಸೋಣ ಅಂತ I am making this attempt. ನೋಡಿ, ನಮ್ಮದು 2024, ಇದು ಮುಗಿದ ಅಧ್ಯಾಯ, ಇಲ್ಲೇನೂ ಇಲ್ಲ. ಅದಕ್ಕೆ ಎಲ್ಲ ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ ಇದೆ. ಇದಿಷ್ಟೇ ನಮ್ಮ ಜೀವನ, ಖಾಲಿ, ಇನ್ನೇನಿಲ್ಲ. ನೆಕ್ಸ್ಟ್ ಇಯರ್ ಏನಾಗುತ್ತೆ ಅಂತ ಗೊತ್ತಿಲ್ಲ. ಅದು ನೆಕ್ಸ್ಟ್ ಇಯರ್ ಏನು ಒಳ್ಳೇದಾಗ್ಲಿ ಅನ್ನೋ ಭರವಸೆಯಿಂದ ಜಸ್ಟ್ ಈ ಹಳೆಯದನ್ನೆಲ್ಲ ಮರ್ತು ಹರಿದು ಹಾಕ್ಬಿಡ್ತಿದ್ದೀನಿ. ಇದು ಯಾವುದು ನಮ್ಮ ಹತ್ರ ಇರೋದು ಬೇಡ. ನೋಡಿ, I take all the slips and just I will rotate like this. I will try, I will try, I will try, I will try, I will try. ಅಷ್ಟೇ ಅಲ್ಲ, ಇದು ಮತ್ತೆ ತಲೆ ಕೆಳಕಾಗಿ ಹೊಸ ಅಧ್ಯಾಯ ಶುರುವಾಗ್ತಾ ಇದೆ. This is ಹೊಸ ವರುಷ. ಎಲ್ಲ ಕಲರ್ಫುಲ್ ಆಗಿದೆ ಇಲ್ಲಿ. So you can see, this is the beauty of new year. ನಿಮಗೆಲ್ಲ ನಿಮ್ಮ ಹೊಸ ವರ್ಷ ಕಲರ್ಫುಲ್ ಆಗಿರಲಿ ಅಂತ ಹೇಳ್ತಾ ನನ್ನ ಮ್ಯಾಜಿಕ್ ಅನ್ನು ಮುಗಿಸ್ತೀನಿ. Good day, happy new year.